ಹಲೋ, ಹೌದು ಅಗ್ನಿದೇವನ? ಅಗ್ನಿದೇವ, SBI ಬ್ಯಾಂಕಿನಿಂದ ಪಾಟೀಲನ್ನು ಕರೆಯಲು 10 ಕ್ರೂಜರ್ ಬೆಲೆ ಬಾಳುವ ಬಂಗಾರದ ಪದಕವನ್ನು ತೆಗೆದುಕೊಂಡು ತಿರುಮಲ ಹೋಟೆಲ್ಗೆ ಹೊರಟಿದ್ದಾರೆ.
ಅವನು ಬಯೋಡೇಟಾ ನಿನಗೆ ಗೊತ್ತಿದೆಯಾ?
ಅವನ್ ಯಾರು, ಅವನ ಹೆಸರು ನನಗೆ ಗೊತ್ತಿಲ್ಲ.
ಅವನು ನಿನಗೆ ಪರಿಚಯ ಇಲ್ಲದಿದ್ದರೆ ನೋಡ್ಲಿಕ್ಕೆ ಹೇಗಿರುವನು?
ಸುಮಾರು 6 ಅಡಿ ಎತ್ತರ, ಜೋಗಿ ಸ್ಟೈಲ್ ಬಿಟ್ಟಿದ್ದಾನೆ.
ಅವನು ಯಾವ ತರ ಡ್ರೆಸ್ ತೊಟ್ಟಿದ್ದಾನೆ ಗೊತ್ತಾ?
Blue shirt, white pant.
All right Patel. ಪಟೇಲನೆಂಬ ಹೆಸರಿಟ್ಟುಕೊಂಡು ಈ ಸೃಷ್ಟಿಯಲ್ಲಿ ನಾನೇ ರಾಜಹುಲಿ ಎಂದು ಬಡವರ ರಕ್ತ ನೀರಿನಂತೆ ಕುಡಿದು ಕಲ್ಲಿನ ಕೋಟೆ ಒಳಗೆ ಕಣ್ಣು ಮುಚ್ಚಲಾಟ ಆಡ್ತಿದೀಯ ಅವಗಳೇ? ಈ ಆಟದೊಳಗ ನಾನೊಬ್ಬ ವೀರನಾಗಿ ಬಂದು ನಿನ್ನ ಹೆಣ ಸುಟ್ಟು ಬೂದಿ ಮಾಡಿ ಕರೆಂಟ್ ಹೊಡೆದಕ್ಕಾಗಿ ಅಂತೆ ಮಾಡದಿದ್ದರೆ ನನ್ನ ಹೆಸರು ಅವೋತ್.
ದೇವನೇ ಅಲ್ಲ. ಈ ಅಗ್ನಿದೇವ ಬಡವರ ಪಾಲಿಗೆ ಮನೆ ಬೆಳಗುವ ಮಗ. ಬಡವರ ಮೇಲೆ ದರ್ಪದ ಬಳಕೆ ಮಾಡುವ ಕೆಟ್ಟ ಶ್ರೀಮಂತರನ್ನು ಸುಟ್ಟು ಬೂದಿ ಮಾಡಿ ಬಂದವ ಕೆಂಡ ನಾನು. ಟೇರೋ ಕೊಂತೆ ಟೇರೋ.
ನನ್ನನ್ನು ತಡೆದು ನಿಲ್ಲಿಸಲು ಯಾರು ನೀನು?
ದೇವ.
ಯಾವ ದೇವ?
ಮಾನವರನ್ನು ಕಾಪಾಡು ಮಹಾದೇವ. ನಿಮ್ಮಂತ ಕಟಕ ಶ್ರೀಮಂತನ ಸುಟ್ಟು ಬೂದಿ ಮಾಡಲು ಬಂದಿರುವ ಅಗ್ನಿದೇವ.
ಅಗ್ನಿದೇವ, ನನ್ನ ನಿಲ್ಲಿಸಲು ಕಾರಣ?
ನಿನ್ನನ್ನು ಹರ ಎನಿಸಿ ನಿನ್ನ ಪ್ರಾಣ ಪರಮಾತ್ಮನ ಪಾದಕ್ಕೆ, ನಿನ್ನ ಹೆಣ ನನ್ನ ಪಾದಕ್ಕೆ ಅರ್ಪಿಸಿಕೊಳ್ಳದಿದ್ದರೆ ನನ್ನ ಹೆಸರು ಅಗ್ನಿದೇವನೆಲ್ಲ.
ನನ್ನ ಪ್ರಾಣ ಪರಮಾತ್ಮ ಪದ ಕಳಿಸಲು ನಿನಗೂ ಸಾಧ್ಯ ಇಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ಏ ಹರಾಮ್ ಕೋರ್! ನನ್ನಪ್ಪನ ಹೆಸರು ಎತ್ತಿ ಮತ್ತಷ್ಟು ನನ್ನ ಕೋಪವನ್ನು ಕೆಲಿಸಿದೆಯಾ ಕೆಟ್ಟ ಸೋಳೆ ಮಗನೇ!
ಈ ಅನ್ನದ ಎದೆಯಲ್ಲಿ ನಂದೇ ಇಲ್ಲ, ಬಗ್ಗುಬಾಳಲ್ಲ, ಎಲೆ ತಗ್ಗಿಸುಬಾಳಲ್ಲ. ಆ ಲಂಕೆಯ ಸುಟ್ಟ ಬೆಂಕಿ ಯಾವ ಕೇಳಲು ಮಾತಲ್ಲ, ಆ ಕೇಳಲು ಬಿಡಲಿಲ್ಲ. ಅಭಿಮಾನವ ಬಿಡಲೊಂದೇ, ಅಪಮಾನವ ಸಹಿಸೊಂದೇ, ಅನ್ಯಾಯವ ಮಾಡಲ್ಲೇ. ಅನ್ನ ದೇಶ 12 ವರುಷ, ಅನ್ನ ದೇಶ 12 ವರುಷ, ನನ್ನ ರೋಷ 100 ವರುಷ, ನನ್ನ ರೋಷ 100 ವರುಷ. ಏ,
ಈ ತೃಪ್ತಿಯಲ್ಲೇ ಅಲ್ಲೊಳ ಕಲ್ಲೊಳ ಮಾಡಬಲ್ಲೆ. ಚುಕ್ಕಿಯನ್ನು ಅಂದರವೇ ಹಾಕಲಬಲ್ಲೆ. ತೇಜ ಪೂಜೆಯು ಮುಷ್ಟಿಯಲ್ಲಿಡಿದು ಆಕಾಶಕ್ಕೆ ಎತ್ತರಕ್ಕೆ ಎಳೆಯಬಲ್ಲೆ. ಅಂದ ಮೇಲೆ ನರ ಸತ್ತ ನಾಮರ್ದನ ಗತೆ ಅಧೋಗತಿ. ಈ ಅಗ್ನಿದೇವನಿಗೆ ಶರಣಂದರೆ ಸಾವಿಲ್ಲ. ಶರಣಾಗಲು ನನ್ನ ಕಣ್ಣು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ನಮ್ಮ ಮನೆಗೆ ಬೆಂಕಿ ಹಚ್ಚಿ ನಮ್ಮ ಮಾತು ಪಿತೃನ ಕೊಂದು ಕುಪ್ಪಿದ ಕುಣಿಗಳನ್ನು ಯಾರೆಂದು ಪತ್ತೆ ಹಚ್ಚಿದಾಗಲೇ ನನ್ನ ದೇಹಕ್ಕೆ ಶಾಂತಿ. ಅಗ್ನಿದೇವನ ಎದುರು ಹಾಕಿಕೊಂಡವರು ಒಂದೇ ಬೆಂಕಿಯಲ್ಲಿ ಸುಟ್ಟುಕೊಂಡು ಸಾಯುವುದು ಒಂದೇ. That is about Agnideva.